ತಾಯಿ ಹೆಂಡತಿಗಿಂತ ದೇಶ ದೊಡ್ಡದು. ಈ ತಾಯಿ ಋಣ ಮುಗೀತು. ಆ ತಾಯಿ ಭಾರತ ಮಾತೆಯನ್ನು ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ.
ಸ್ನೇಹಿತರೆ, ಇವತ್ತಿನ ಸಂಚಿಕೆಗೆ ಸ್ವಾಗತ. ಮತ್ತೆ ಸೈನಿಕರ ಕತೆಗಳ ಅನುಭವಗಳ ಎರಡನೇ ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತೇನೆ. ಕಳೆದ ಸಂಚಿಕೆಯಲ್ಲಿ ವಿಠ್ಠಲ್ ಕಾಂಬಳೆ ಅನ್ನುವಂತಹ ಯೋಧರ ಕತೆಗಳನ್ನು ನೀವೆಲ್ಲ ಕೇಳಿ ಭಾಳ ಪ್ರಶಂಸೆಯನ್ನು ವ್ಯಕ್ತ ಮಾಡಿದ್ದೀರಿ. ಇವತ್ತು ಇನ್ನೊಬ್ಬ ಅದೇ ರೀತಿಯ ಅದಕ್ಕಿಂತಲೂ ವಿಭಿನ್ನವಾಗಿ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ ಒಬ್ಬ ಅಪರೂಪದ ಹಿರಿಯ ಜೀವಿಯನ್ನು, ನಿವೃತ್ತ ಸೈನ್ಯಾಧಿಕಾರಿಯನ್ನು ಮಾತಾಡಿಸ್ಲಿಕ್ಕೆ ನಾನು ಬಾಗಲಕೋಟೆಗೆ ಬಂದಿದ್ದೇನೆ. ಬಾಗಲಕೋಟೆಯ ನವನಗರದಲ್ಲಿರುವಂತಹ ಅನಂತ ಕಾಖಂಡಕಿಯವ್ರ ಜೊತೆ ನಾನು ಇದ್ದೇನೆ. ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದವರು ಅನಂತ ಕಾಖಂಡಕಿಯವರು. ಕರ್ನಲ್ ಅಂತಹ ಉನ್ನತ ಹುದ್ದೆಯಲ್ಲಿ ಇದ್ದುಕೊಂಡು ನಿವೃತ್ತಿಯಾದಂತಹ ಅನಂತ ಕಾಖಂಡಕಿಯವರ ಜೊತೆ ಈಗ ಮಾತಾಡೋಣ. ಹತ್ತೊಂಬತ್ತು ಅರವತ್ತೊಂದರ ಚೈನಾ ಯುದ್ಧದಲ್ಲಿ, ಜೊತೆಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಡೆದಂಥ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪಾಲ್ಗೊಂಡಂಥವರು ಶ್ರೀಯುತ ಅನಂತ ಕಾಖಂಡಕಿಯವರು. ಅನಂತ ಕಾಖಂಡಕಿಯವರನ್ನ ಈ ಸಂಚಿಕೆಗೆ ಸ್ವಾಗತಿಸ್ತೇನೆ. ಸರ್ ನಮಸ್ತೆ.
ಹ್ಞೂ ಅಲ್ಲ, ಮೂಲತಃ I did ಮೈ ಇದು ಅಂದ್ರೆ ಐವತ್ತೊಂಬತ್ತರೊಳಗೆ ನಾನು B S C part one ಮುಗೀತು.
ಸರ್, ಮೂಲತಃ ತಮ್ಮದು ಇಲ್ಲೇ ಕ- ಬಾಗಲಕೋಟೆ? ಓಕೆ ಹಾಂ
ಇಲ್ಲಿಂದ ಆ ಟೈಮಿಗೆ selection problem was there,
okay
ಚೆನ್ನಾಗಿ ಅದು ಬಂತು. So I did my B from Poona Engineering College ಇದೆ. ಮತ್ತು ಇದು ಸಿಕ್ಸ್ಟಿ ತ್ರೀ ಒಳಗೆ ಆರ್ಮಿಯವರು ಇಂಜಿನಿಯರ್ಸ್ ಬೇಕಂತ ಬಂದರು.
ಹ್ಞೂ ಹ್ಞೂ
ಸೊ ನಾನು ಅಲ್ಲೇ ಸ್ಟಡಿ ಮಾಡಿದ್ದೆ, ಹಿಂಗಾಗಿ ನಮ್ಮ ಕಾಲೇಜಿಗೆ ಬಂದಿದ್ದರು, ನಾನು ಅಲ್ಲಿ ಹೋಗಿ. ಸೊ ಒಂದು ನೂರು ಮಂದಿ ಇಂಜಿನಿಯರ್ಸ್ ಸೆಲೆಕ್ಟ್ ಆಗಿದ್ದರು. ಏನಪ್ಪ ಅಂತ ಇಲ್ಲ, ಆರ್ಮಿಯವರು ಇಂಜಿನಿಯರ್ ಬೇಕಂತ ಬಂದಾರಂತ. Then I thought ನಮಗೆ ಏನೂ ಗೊತ್ತೇ ಇಲ್ಲ ಆರ್ಮಿ ಏನಿ ಅವ್ರು ಯಾವ, ಸೊ not having background ಅಂತ ತಿಳ್ಕೊಂಡು ನಾನು ಏನೋ ನೋಡೋನು ಅರೇ ಅಂತ. So I also join the crowd. ಅದರೊಳಗೆ ಸೆಲೆಕ್ಷನ್ ಮಾಡಿದರು ನೂರು ಮಂದಿ ಒಳಗೆ. They selected about initially thirty two people. Thirty ಟೂದಿಂದ reduce to twenty four. Twenty four ಮೇಲೆ ಟೆಸ್ಟ್ ಅಂದರು, I Q test ಮಾಡ್ತಾರೆ ಅವರು ಇದು ಅಂತ. ಇಂಟೆಲಿಜೆನ್ಸ್ ಅವ್ರು ಏನೇನೋ ಒಂದು ಒಂದು ಪ್ರೊಫಾರ್ಮು ಕೊಟ್ಟರು, ಅದಕ್ಕೆ ಆನ್ಸರ್ ಕೊಡ್ರಿ ಅಂದರು. ನಾವೆಲ್ಲ ಆನ್ಸರ್ ಕೊಟ್ಟು ಎಲ್ಲ ಮುಗೀತು. ಆಮೇಲೆ ಆಬ್ಸ್ಟಿಕಲ್ ಕೋರ್ಸ್ ಅಂತ ಮಾಡ್ತಾರೆ, ಲೀಡರ್ಶಿಪ್ ಕ್ವಾಲಿಟಿ ಅಂತಾರೆ, ಅದನ್ನು ಮಾಡಿಸ್ಲಿಕ್ಕೆ ಹತ್ತರು. ಮಾಡಿಸಿದ ಮೇಲೆ ನೈನ್ ಮಂದಿನ ಸೆಲೆಕ್ಟ್ ಮಾಡಿದರು. Out of twenty four reduce to nine.
okay Okay
Reduce ಅಂದರೆ ಮತ್ತೆ ಸ್ಪೆಷಲ್ ಇಂಟರ್ವ್ಯೂ ಬಂದರು, ಒಬ್ಬ ಬ್ರಿಗೇಡಿಯರ್ ಮತ್ತೆ ಬಂದರು, ಇಂಜಿನಿಯರ್ ಎಲ್ಲ ಅವರು ಬಂದು ಮತ್ತೆ ಇಂಟರ್ವ್ಯೂ ಮಾಡಿದರು.
ಹ್ಞೂ
ಇಂಟರ್ವ್ಯೂದೊಳಗೆ I was one of the ನೈನ್ದೊಳಗೆ ನಾನು I was selected.
Very nice.
ಹಂಗಾರೆ ಮುಂದೆ ನೋಡೋಣ ತಮಾಷೆ ಅಂತ ತಿಳ್ಕೊಂಡು ಮತ್ತೆ ಜಾಯ್ನ್ ಆದೆ. They selected only four people. So hundred to reduce to four, even those days when emergency ಇದ್ರೂ ಆ ಸಿಚುವೇಶನ್ ಅಂದರು.
four.
ಅಂದರೆ ಏನು ಮಾಡ್ಬೇಕು, I was in dilemma. ರೀ the suddenly select select as selected as an officer. So ಏನು ಮಾಡಬೇಕು ಮತ್ತು ನನಗೆ ಡಿಸೈಡ್. ಮತ್ತು ಆ ಡಾಕ್ಟರ್ ಹತ್ರ ಅವ್ರನ್ನ ಕನ್ಸಲ್ಟ್ ನೋಡ್ರಿ, This is the problem. ಅವ್ರು ಸೆಲೆಕ್ಟ್ ಆಗ್ಯದ, ನನಗೆ ಆಪ್ಷನ್ ಕೊಟ್ಟರು, ರೆಗ್ಯುಲರ್ ಬೇಕಾದರೆ ಪರ್ಮನೆಂಟ್ ಕೊಡ್ತೀನಿ, ನೀ ಡೆಹ್ರಾಡೂನಿಗೆ ಹೋಗು. ಅದು ಆಪ್ಷನ್ ವಾಸ್ ವಿತ್ ಮೀ. ಬೇಡಪ್ಪ ನಿನಗೆ ಪರ್ಮನೆಂಟ್ ಬೇಡ ಅಂದರೆ ಶಾರ್ಟ್ ಸರ್ವಿಸ್ ಬೇಕಂದರೆ ಓ ಟಿ ಎಸ್ ಮಡ್ರಾಸಿಗೆ ಹೋಗು.
ಹ್ಞೂ ಹ್ಞೂ
So choice was to me. ಆಮೇಲೆ ಏನು ಅವ್ರ ಹತ್ರ ಅವ್ರನ್ನ ಕೇಳಿದ್ದು ಏನು ಮಾಡಬೇಕು, no I already treated you, now you are fit for fighting ಅಂದರು ಅವರು. <laughs> When ಈ ಕ್ಲಿಯರ್ಡ್ ಹೋಗಿ ನಾನು ಹಂಗಾರೆ ಮನೆಗೆ ಬಂದು ಜನ ಇಲ್ಲೇ ಆಲ್ ಬಿಡಿ, ನೋ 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 ಆರ್ಮಿ ಅಂತ ಇವರು, ಎಕ್ಸೆಪ್ಟ್ my father.
ಮನೇಲಿ ಮನೇಲಿ ಬೇಡ ಅಂತಂದು ಹ್ಞೂ ಹ್ಞೂ
ಮನೆಗೆ ಎಲ್ಲರೂ ಬೇಡ ಅವರು. ಪಂಡಿತರ ಮನೆ ಮತ್ತು ದಾಸರ ಮನೆ, ದೊಡ್ಡ ದೊಡ್ಡ ಪಂಡಿತರಿದ್ದರು ನಮ್ಮ ಮನೆಯೊಳಗೆ. ದೋ
ಸೊ ನಿಮ್ಮದು ಪ್ರಸನ್ನ ವೆಂಕಟದಾಸರಿಗೆ ನಿಮ್ಮದು
ನಾನು I am one of the ನಾನು one of the trustee for this ಏನೋ ಬಿಲ್ಡಿಂಗ್ ಮಾಡಿವಲ್ಲ, ದಶಮಿ ದಿವ್ಸ ಇದೇ ಮನ್ಯಾಗ ನಾವು ಮಾಡ್ತಿದ್ವಿ ಆರಾಧನಾ.
ಓಕೆ ಓಕೆ ಹ್ಞೂ ಹ್ಞೂ
That is how constructed this house.
So Prasanna ವೆಂಕಟದಾಸರ ವಂಶಸ್ಥರ ಒಳಗೆ ನೀವು
ವಂಶಸ್ಥರೊಳಗೆ ನಾನು ಮೇನ್ ವಂಶಸ್ಥರೊಳಗೆ ನಾನು ಇದ್ದೆ.
ವೆರಿ ನೈಸ್.
ನಮ್ಮ ಅಣ್ಣ ತೀರ್ಕೊಂಡ ಮೇಲೆ ನಾವು I started being the senior most amongst our family clan. ಈ ಮನೆಯೊಳಗೆ ಆರಾಧನೆ ಮಾಡ್ತಿದ್ದೀವಿ. ಆಗ್ಲಿಕ್ಕೆ ಹತ್ತಂತ ತಿಳ್ಕೊಂಡು ಅಲ್ಲಿ we got A building, ನಾವು shifted to that place.
So ನಿಮ್ಮದು ದಾಸ ಪರಂಪರೆ ಮನೆಯೊಳಗೆ, ದೊಡ್ಡ ದಾಸರ ಮನೆಯೊಳಗೆ ಹುಟ್ಟಿದವರು.
ಹಾಂ, ದಾಸರ ಮನೆಯವರು. ಮತ್ತು ನಾನು ಆವಾಗ ಸಂಸ್ಕೃತ ಅಭ್ಯಾಸ ಮಾಡ್ತಿದ್ದೆ, ಸಾಹಿತ್ಯ ಸ್ಟಡಿ ಮಾಡ್ತಿದ್ದೆ, ವೇದಾಂತ ಕಡೆ ಹೋಗ್ತಿದ್ದೆ.
ಓ ಹೋ
ಅಂಥವನ್ನ ಆರ್ಮಿ ಅಂದ್ಕೊಳ್ಳಿ ಎಲ್ಲರೂ ಕಂಡೆಮ್. ಮತ್ತು ಸೀನಿಯರ್ ಅಂದರೆ ನಮ್ಮ ಫಾದರ್ ಒಬ್ಬರೇ ಅವರು ಸ್ವತಂತ್ರ ಹೊಡೆದಾಗ, ಎಕ್ಸೆಪ್ಟ್ my father ಯಾರೂ ರೆಡಿ ಇದ್ದಿದ್ದಿಲ್ಲ ನನ್ನ ಕಳಿಸ್ಲಿಕ್ಕೆ.
ನಿಮ್ಮ ಮನೇಲಿ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದರು. ಹ್ಞೂ ಹ್ಞೂ ಹ್ಞೂ
ಸೊ ಪಂಡಿತರು ಕರ್ಸ್ಕೊಂಡ್ರು ಧಾರವಾಡದೊಳಗೆ ರಾಘವೇಂದ್ರ ಇದು ಸರ್ನೇಮ್ ಲಘು ಅವರ R S Panchamukhi is one of the leading his research ಅವರು.
Panchamukhi, R S Panchamukhi. Yes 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 ಇತಿಹಾಸಕಾರ, ದೊಡ್ಡ ಇತಿಹಾಸಕಾರ, ಎಸ್,
ಹಾಂ ಹಾಂ research the director of Karnataka research ಅವ್ರು ಅವ್ರು ಕರೆಸಿದ್ರು, ಅವರು ಬೈದರು ಹೋಗಬೇಡ ಆರ್ಮಿ ಅಂತ.
ದೊಡ್ಡ ಶಾಸನ
ಸೊ ನಾ ಹೇಳಿದೆ ನಮ್ಮ father nothing doing, I have done service for the, ನಾನು ಜೈಲಿಗೆ ಹೋಗಿ ಬಂದೀನಿ ಎರಡು ಸಲ ದೇಶದ ಸಲುವಾಗಿ, you are going as an officer go ಅಂತಂದರು. ಮನೆಯವ್ರು ನಮ್ಮ ಮೊದಲು ಇದ್ರು ಇದ್ರು ಹಾಂ, ಭೀಮಸೇನ ಆಚಾರ್ಯ ಕಾಖಂಡಕಿ ಬಂದ್ರು, ಫೋಟೋ ಅದ ನೋಡ್ರಿ ಅವ್ರದ್ದು, ಭೀಮಸೇನ ಆಚಾರ್ಯ ಗೋ ಕಾಖಂಡಕಿ ಅಂತ.
ತಂದೆಯವ್ರ ಹೆಸರು ಅಲ್ಲ, ಅವ್ರ ಹೆಸರೇನಂದ್ರಿ? Okay okay okay
ಅದಲ್ಲ ಈ since he being a freedom fighter, so he had done lot of against Britishers.
fighter, okay okay
So ಇದೆ no no I have done all ಅದು, ನೀವು ನೀವು ಹೋಗು ವಾರ್ನೊಳಗೆ ಹೋಗಂತ. So that is how I decided. But I decided not to go permanent, option ಇಟ್ಕೊಂಡಂತೆ short service ತೊಗೊಂಡೆ.
ಹ್ಞೂ ಹ್ಞೂ
ಸೊ ಅಟ್ಕೊಂಡು ಓ ಟಿ ಎಸ್ ಮಡ್ರಾಸ್ಗೆ ಹೋದಿವಿ. ಮಿಲ್ಟ್ರಿ ಟ್ರೈನಿಂಗು ಫೈಟಿಂಗದ್ದಾತು, ಇಂಜಿನಿಯರಿಂಗ್ ಬೇಕಲ್ಲ, army engineering, not the civil engineering.
yes
There is a difference between the army. Civil ಇಂಜಿನಿಯರಿಂಗ್ಗಳು ಏನು, it takes time. ಇಲ್ಲ ಆರ್ಮಿ ಹಂಗಲ್ಲ, within five minutes, ten minutes, one hour we have to act. ಆ ಅಂಥದ್ದು ಇವ್ರ ಕಡೆ ಎಕ್ವಿಪ್ಮೆಂಟು ಇದ್ದು ಅವಾಗ, ಅಂದ್ರೆ ಬ್ರಿಟಿಷರ್ಸ್ ಕೊಟ್ಟದ್ದು ಸೆಕೆಂಡ್ ವರ್ಲ್ಡ್ ವಾರದ್ದು. ಸೊ ವರ್ ಟ್ರೈನ್ಡ್ ಏನೋ mine laying, defensive tactics, so many things are there, bridging, ಹಿಂಗೆ ಎಲ್ಲನೂ ನಮ್ಮ ಟ್ರೈನಿಂಗು ಸಿ ಎಮ್ ಇ ಪುಣೆದೊಳಗಾತು.
ಸೊ ಇನ್ನು ಎಲ್ಲ ಮುಗಿದ್ಮೇಲೆ then they allot ನೀವು which which group you want to join ಅಂದ್ರೆ ನಾನು I had given a preference to Bombay Sappers. ಮೂರು ನಮ್ಮ ಕೋರ್ ಆಫ್ ಇಂಜಿನಿಯರ್ಸ್ ಒಳಗೆ Bengal Sappers, Bombay Sappers, Madras Sapper ಅನ್ನೋದು. ಮದ್ರಾಸ್ ಸ್ಯಾಪರ್ ಅಂದ್ರೆ ಬೆಂಗಳೂರು, ಬಾಂಬೆ ಸ್ಯಾಪರ್ ಪುಣೆ, ಆಮೇಲೆ ಬೆಂಗಾಲ್ ಸ್ಯಾಪರ್ ಅಂದ್ರೆ ರೂರ್ಕಿ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು I had to given option for Bombay Sappers. I belong to closer to Poona. Madras Sapper ಬೇಡಪ್ಪ, ತಮಿಳಿಯನ್ಸ್ ಭಾಳ ಇರ್ತಾರೆ.
ದೂರ ದೂರ ಆಗ್ತದಲ್ಲ ತಮಿಳು
ಹಾಂ, ಅಲ್ರಿ ತಮಿಳು ನಮ್ಮ ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು. ಇಲ್ಲಿ ಪುಣೆದೊಳಗೆ ಮರಾಠಿ ಸ್ವಲ್ಪ ಲಿಂಕ್ ಆಗಿಬಿಟ್ಟಿತ್ತು. I can serve in Bombay Sapper preferable ಅಂತ. So but they allotted me Bengal Sapper. So I was posted to Sikkim straight away. Actually unit was in West Bengal ನಮ್ಮದು, but my posting was in the Sikkim.
Okay.
I was posted to field company against the China. So ಚೈನಾದ್ದು ಅದು ಜಲಪ್ಲ ಅಂತದ ಏನ್ರಿ, ಒಂದು ಕಡೆ ನಥುಲ, ಒಂದು ಕಡೆ ಜಲಪ್ಲ.
ಹ್ಞೂ ಹ್ಞೂ
These are the passes. So they already after sixty two we had already made enough preparation for against the China. Sixty ಫೈವ್ದೊಳಗೆ ನಾವಿನ್ನೂ ಇದು ಇದ್ದೇವಲ್ಲ, ಕಮಿಷನ್ ಆಗಿತ್ತು ಸಿಕ್ಸ್ಟಿ ಫೈವ್ ವಾರದೊಳಗೆ. But I was under training in the engineering ಇದ್ದೆ. ಅವರೊಂದು ಟ್ರೈನಿಂಗ್ ಆಫೀಸರ್ಸ್ ಯಾರೂ ಬೇಡ ಈಗ, let them complete the training ಅಂದರು.
ಹ್ಞೂ
ನಾವು we are not called for sixty five war, though we are eligible.
okay ಹ್ಞೂ ಹ್ಞೂ ಹ್ಞೂ
So ಅಲ್ಲಿ ಹೋದ್ಮೇಲೆ then they started giving lot many problems. ಚೈನಾದ ಕೂಡ ನಾವು to make a right stand to ಮಾಡಬೇಕು, ಇದು ಮಾಡಬೇಕು, ಹೆಲಿಪ್ಯಾಡ್ ಕಟ್ಟಬೇಕು, ಬ್ರಿಡ್ಜಿಂಗು ಎಲ್ಲ ಥರದ್ದು, ಅಂದರೆ all military applied engineering ಕೆಲಸ ಟಾಸ್ಕ್ ಮಾಡಿದ್ದೀವಿ.
engineering. Okay.
ಸೊ ಮಾಡಿದ ಮೇಲೆ ಮುಗೀತು. ಪ್ರಾಬ್ಲಮ್ಸು, ರೋಡ್ ಬರೋಬ್ಬರಿ ಇದ್ದಿದ್ದಿಲ್ಲ, ಬ್ರಿಡ್ಜ್ ಬರೋಬ್ಬರಿ ಇದ್ದಿದ್ದಿಲ್ಲ. So I was selected to do the task.
China ಯುದ್ಧದಲ್ಲಿ ಅರವತ್ತೊಂದರ ಅರವತ್ತೊಂದರ ವಾರದಲ್ಲಿ
ಏನ್ರಿ ಇಲ್ಲ, ವಾರಕ್ಕಿಂತ ಪ್ರೀ ವಾರ್ ಇದು ಸಿಕ್ಸ್ಟಿ ಸೆವೆನ್ದೊಳಗೆ ಆತು ರೀ.
ಫ್ರೀ ಫ್ರೀ ವಾರ್ ಇದು. ಎಸ್ ಎಸ್
ಸಿಕ್ಸ್ಟಿ ಟೂದೊಳಗೆ ಆ್ಯಕ್ಚುಯಲ್ ಬ್ಯಾಟಲ್ ಆಯ್ತು, we lost, we rather defeated by China.
ಹಾಂ ಹಾಂ okay okay
But anyhow, so because of that they wanted to suddenly increase the army.
okay okay
So they wanted officers also.
okay
The readymade officers ಸಿಗೋದಲ್ಲ. So they wanted, there are two way, regular ತೊಗೋಬೋದು, ಶಾರ್ಟ್, ಈಗೂ ಶಾರ್ಟ್ ಸರ್ವಿಸ್ ಅದೇ ಇನ್ನು.
correct. ಈಗೂ ಇದೆ. ಹಾಂ
ಸೊ ಅವಾಗ ಶಾರ್ಟ್ ಸರ್ವಿಸ್ ಒಳಗೆ ನಾವು ಸಿಗ ನನಗೆ ಎಕ್ಸ್ಪೀರಿಯನ್ಸೇ ಇಲ್ಲ.
ಹೌದು
Because suppose I go for permanent, ನನಗೆ I was not happy ಹೋದ್ರೆ ಏನು ಮಾಡಬೇಕು?
ಗೊತ್ತು. ಹೌದು,
ಅದಕ್ಕೆ ಬೇಡಪ್ಪ, ಶಾರ್ಟ್ ಸರ್ವಿಸ್ ಅಂದರೆ ಫೈವ್ ಇಯರ್ಸ್ ಅಗ್ರಿಮೆಂಟ್ ಅದೇ ಇದು. I can leave the service also, but permanent ಹೋದ I can't leave.
correct correct.
So ಅಂತ ತಿಳ್ಕೊಂಡು ಶಾರ್ಟ್ ಸರ್ವಿಸ್ ತೊಗೊಂಡಿದ್ದೆ. ಸೊ ಟ್ರೈನ್ ಅಲ್ಲೂ ಮುಗೀತು, ರಗಡ್ ಅದು fighting, lot of very tough training ಅಂದ್ರೆ ಏನು ಮಾತಾಡೋಂಗಿಲ್ಲ, ಟಾರ್ಜನ್ ಜಂಪ್ ಮಾಡಬೇಕು, ಇದು ಮಾಡಬೇಕು.
ಹ್ಞೂ
ಬಟ್ ದೇಶ grace of God I did all ಮಾಡಿ ಕಮಿಷನ್ನು ಅಥವಾ ಅದು. ಮತ್ತು ಅಲ್ಲಿ ಹೋದ್ಮೇಲೆ I was given ಕೆಲವೊಂದು, ಬಟ್ ಬೀಯಿಂಗ್ ಏನೋ ಗ್ರ್ಯಾಜುಯೇಟ್ ಇಂಜಿನಿಯರ್ ಇದ್ದೆ, ಪ್ಲಸ್ ಸ್ವಾಭಿಮಾನ ಇತ್ತಲ್ಲ, ನಾನು I must do something. When there was a problem for the road, road ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಂತ ರೋಡ್ ಇಂಪ್ರೂವ್ಮೆಂಟಿಗೆ ಹೇಳಿದ್ರು ನನಗೆ.
ಹ್ಞೂ ಹ್ಞೂ
ಆದರೆ ಅದಕ್ಕಿಂತ ಮೊದಲಿಗೆ ಮೇಜರ್, ಸೀನಿಯರ್ ಮೇಜರ್ಸ್ ಅವರಿಗೆಲ್ಲ ಕೇಳಿದೆ, ಅದು ಆಗೋದಿಲ್ಲ, ಹಿಂಗೆ ಪ್ರಾಬ್ಲಮ್ ಹಂಗೆ ಪ್ರಾಬ್ಲಮ್ ಅಂತ. ನಾನು ಕೇಳಿದೆ, ಮಾಡ್ತೀನಿ ರೀ, ನನಗೇನದು ಬ I come for that ಅಂತ ತಿಳ್ಕೊಂಡು ನಾನು ಹೋದೇವಿ. ರೋಡದ್ದು ಕೆಲಸ ಅಂದರು, ನಾ ಅಸೆಸ್ಮೆಂಟ್ ಮಾಡಿದೆ. ಆಮೇಲೆ ಅಷ್ಟೊತ್ತಿಗೆ ಏನದ, ಆ್ಯಕ್ಚುಲಿ ನಾನು when I was there in that road ಏರಿಯಾಗ, ಅಂದ್ರೆ ನಾನು telling experience of the army ಹೆಂಗೆ ಬರ್ತದೆ ಪ್ರಾಬ್ಲಮ್.
ಎಸ್ ಎಸ್
ರೋಡ್ ಏರಿಯಾದವನು ಅಷ್ಟೊಬ್ಬ major general, is a formation head, ಅಲ್ಲಿ ಬಂದ, ಅದು ಸಿಕ್ಕಿಂದೊಳಗೆ. ನಾ ಅಲ್ಲಿ ಹೋಗಿದ್ದೆ, ನಾನು ಕಳಿಸಿದ್ದಂದು ನಾನು ಅಲ್ಲಿದ್ದೆ. ನಾ ಅವ್ನು ಗೊತ್ತು, ನನ್ಗೆ ಗೊತ್ತು, ಅವಾಗೇನು ಗೊತ್ತು. ನಾವು ಜೂನಿಯರ್ ಮೋಸ್ಟ್ ಆಫೀಸರು, ಅವ is head of the formation, major general.
ಗೊತ್ತಿಲ್ಲ. ಹ್ಞೂ
ನಾನು ನಮಸ್ಕಾರ ಮಾಡಿದ್ರೆ ಸೆಲ್ಯೂಟ್ ಹೊಡೋದು, ಯಾರು ಓವರ್ಡಿಂಗ್ ಏನು ಎದಕ್ಕಿದ್ದಿ ಇಲ್ಲ ಈ ರೋಡು ಇಂಪ್ರೂವ್ಮೆಂಟು, ಮತ್ತು ನೀ ಇದನ್ನು ಅಗ್ರಿಗೇಟ್ ತೊಗೊಂಡೇ ಇಲ್ಲಲ್ಲ ಅಂತ ಕಂಪ್ಲೇಂಟ್ ಮಾಡೋದು ಅವ ಸಪ್ಲೈಯರ್ ಅಂದ. ಸಾರಿ ಸರ್, ಅದು ಅನ್ಫಿಟ್ ಅದ, it will be micaceous stone, if I do that one it will be failure, I can't accept that.
ಹ್ಞೂ
ಇಷ್ಟು ವರ್ಷ ಎಲ್ಲರೂ ತಪ್ಪೇ ಮಾಡ್ಯಾರ ಅಂತ ಕ್ವಶನ್ ಕೇಳ್ದ.
ಹ್ಞೂ ಹ್ಞೂ
ನಾನು sorry sir, I will not answer that question, but I will not take that material whatever it is. Immediately ಅಂದ್ರೆ ಆರ್ಮಿ ಹೆಂಗೆ ಟಫ್ ಇರ್ತದೆ, ಮೆಸೇಜ್ ಹೋತು ಬಿಡಿ, this young fellow is talking to me like this ಅಂತ ನಮ್ಮ ಬಾಸಿಗೆ ಮಾಡಿದ್ರು. ಸಿಗ್ನಲ್ ಹೋತು. Next signal bloody you bastard, you come down. So I have to go down. ಸಿಕ್ಕಾಪಟ್ಟೆ ಬೈದ ನನಗೆ ಅವ ಲೆಫ್ಟಿನೆಂಟ್ ಕರ್ನಲ್ಲು. ಬೈಸ್ಕೊಂಡೆ ಕೂತೆ. ಯಾಕೆ ಸರ್ ಯಾಕೆ ಬೈತೀರ ಅಂದೆ, ನಾ ಏನು ಮಾಡೇನು ಅಪರಾಧ ಅಂದರೆ ನೀವು ಹಿಂದೆ ಜನರಲ್ ಹಿಂಗೆ ಉತ್ತರ ಕೊಟ್ಟಂತ.
ಕರೆಕ್ಟಾಗಿ ಹೇಳಿ ಸರ್.
ಹೌದು ಸರ್, ಅದು micaceous stone, I am a civil engineer, I can't take that material. ಹಿಂಗೆ ಇವ್ರು ದಾಪೋಡಿ ಇಂಜಿನಿಯರ್ ಅಂತೀವಿ. There are two types of engineers in the army. One who joins the army, then is trained to be an engineer. ನಾವು we are trained in the civil, we have joined army. So ನಮ್ಮಲ್ಲೇನದ ಇಲ್ಲಿ ಸಿವಿಲ್ದೊಳಗೆ ರಿಗ್ರೆಸ್ ಆಗಿರ್ತದೆ, ಅಲ್ಲೇನದ ಅವ್ನು ಕಂಪಲ್ಸರಿ ಅವ್ನು ಪಾಸ್ ಮಾಡಬೇಕು, ಆಲ್ರೆಡಿ ಕಮಿಷನ್ ಆಗಿರ್ತದೆ, ಅವ್ನು ಡಿಗ್ರಿ ಕೊಟ್ಟು ಕಳಿಸ್ಬಿಡ್ತಾರೆ. ಇದು ಹಂಗಲ್ಲ ನಮ್ಮ ಸಿವಿಲ್ದೊಳಗೆ, you have to be competitive. ಅಲ್ಲಿ ಕಾಂಪಿಟಿಷನ್ ಅನ್ನೋದಿಲ್ಲ ಇಲ್ಲ. ಸೊ ಈಗ anyhow it is a secondary matter.
ಖರೆ.
But ಹಿಂಗಾಗೋಣ ಮತ್ತೊಬ್ಬರು Sharma Sharma he became brigadier later, Sharma ಅಂತಿದ್ರು. ಅವ್ರು ಬಿಟ್ ಪಿಲಾನಿಯಿಂದ he had got a commission. ಅವ್ರನ್ನ ಕರೆದ್ರು, ಏನಪ್ಪ ಅನಂತ್ ಹಿಂಗೆ ಮಾತಾಡ್ತಾನಂತ. ಹೌದ್ರಿ ಸರ್, is right, micaceous stone ಹೋದ್ರೆ ಮತ್ತು ಪಲ್ವರೈಸ್ ಆಗ್ತದೆ ಹಿಂಗೆ. ಮತ್ತು alternate sir, come here to solve the problem. ನಾನು ಕರ್ ಕರ್ಸ್ಕೊಂಡಿರೋ ಆರ್ಮಿ ಮಾಡಿ I have already found out stone, ಎಲ್ಲಿ ಚಲೋ ಸ್ಟೋನ್ ಸಿಗ್ತಾವೆ, ಹೆಂಗೆ ಮಾಡಬೇಕು ಪ್ಲ್ಯಾನ್ ಮಾಡ್ಕೊಂಬಂದೇನೆ. ನೀವು ಹ್ಞೂ ಅನ್ಬೇಕು, ಲೇಬರ್ ಕೊಡಬೇಕು, ನಾ ಮಾಡ್ತೇನೆ. ಏನು ಬೇಕು ಅದು ಒಂದು ಟ್ರಕ್ ಕೊಡ್ರಿ, ಲೇಬರ್ ಸ್ಯಾಂಕ್ಷನ್ ಕೊಡ್ರಿ, ಒಂದಿಷ್ಟು ಜನರು ಕೊಡ್ರಿ ಅಂದೆ. ಹ್ಞೂ ಒಂದು ಕೊಟ್ಬಿಟ್ಟವ. ಅವಾಗ ಫೀಲ್ಡ್ ಏರಿಯಾದೊಳಗೆ there is no accounting. ಏನು ಹೇಳ್ತಾನೆ ಬಾಸ್, ಚಾಲು ಬಂದೀವಿ ನೋಡ್ತೀವಿ. ನಾ ಅಲ್ಲೇ ಒಂದು ರಿವರ್ದಲ್ಲಿ ನಿಯರ್ ಬೈ there ಗುಂಡ್ಕಲ್ ಇದ್ದು ರೀ, ಸ್ಯಾಂಡ್ ಸ್ಟೋನ್ ಅದು ಉಳು ಉರುಳಿ ಬರ್ತಾವಲ್ಲ ಗುಂಡ್ ಗುಂಡ, but they were sand stone, so it's a good material for the road. ನಾ ಅಂದೆ ನಮ್ಮ ಇವನ್ ಕರ್ಕೊಂಡು ಹೋದೆ ಆ ಹವಾಲ್ದಾರು ಅವರೆಲ್ಲರೂ, ನೇ ಈ ಗುಂಡ್ಕಲ್ಲೆಲ್ಲ ಮಕ್ಕಳ ಟ್ರಕ್ನಾಗ ಹಾಕ್ರಿ ಅಂತ. ಅವ್ರು ನದಿಯಿಂದ ಎಲ್ಲ ಮೂರು ಬೇಡ ಹತ್ತು ಟ್ರಕ್ ತಂದು ಸೈಟಿಗೆ ಹಾಕಿದರು. ಮುಂದೆ ಹಂಗೆ ಮತ್ತು ಇದು ಬೇಕಲ್ಲ, ಹೊಡಿಬೇಕಲ್ಲ, ಅದಕ್ಕೆ ಹತ್ತೋಡಿ ಏನು ಎಲ್ಲ ವ್ಯವಸ್ಥೆ ನಾನು ಹೇಳಿದೆ, ಇವನ್ನೆಲ್ಲ ಖರೀದಿ ಮಾಡ್ರಂತೆ. ಆಟೋಮೆಟಿಕ್ಲಿ ಎಲ್ಲ ನಮ್ಮ ಲಿಬರಲ್ ಇತ್ತು ಅಂತ ಹೇಳಿದ್ನಲ್ಲ, ಎಲ್ಲ ಖರೀದಿ ಮಾಡಿದರು. ಇದು ಆಯ್ತು. ಅವನೇ ಹೊಡೋದು ನಾವು ಎಗ್ರಿಗೇಟ್ ಮಾಡಿದ್ದೀವಿ, ಎಗ್ರಿಗೇಟ್ ಮಾಡ್ತೀವಿ. ಆಮೇಲೆ ಮುಂದೆ ಏನಾದರೂ ಡಾಂಬರ್ ಡ್ರಮ್ ಒಗೆದಿದ್ರು, ಗಿಡ ಕಡಿಯೋದು ಸುಡೋದು ಹಾಕೋದು. ಆಮೇಲೆ ಅದೆಲ್ಲ ಮಾಯ್ಶ್ಚರ್ ಭಾಳ ಇರ್ತದೆ, ಹಿಲಿ ಏರಿಯಾದಾಗ ರೇನ್ ಭಾಳ ಆಗ್ತದೆ.
ಹ್ಞೂ ಹ್ಞೂ
ಆ ಮಾಯ್ಶ್ಚರ್ದೊಳಗೆ ಈಗೆಲ್ಲ ಇಂಜಿನಿಯರ್ಸ್ ಇಲ್ಲಿ ತಪ್ಪು ಮಾಡ್ತಾರೆ, ರೋಡ್ ಯಾಕೆ ನಿಮಗೆ ಸರಿ ಇಲ್ಲ because of ready ಮಾಯ್ಶ್ಚರ್ದು you can't lay carpet, it should be dry. ಅದಕ್ಕೆ ಟ್ಯಾಕೋಟ್ ಹಾಕಬೇಕು. ಆ ಟ್ಯಾಕೋಟ್ ಹಾಕಿದ್ರೆ ಡ್ರೈ ವೆಟ್ನೊಳಗೆ ಹಾಕಿದ್ರೆ ನಿಂದ್ರದೇ ಇಲ್ಲ.
ನಿಂದ್ರೋದಿಲ್ಲ.
ಅದಕ್ಕೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಮತ್ತೆ ಲೈಮ್ ಪೌಡರ್ ತರಿಸ್ತೀವಿ. ಲೈಮ್ ಪೌಡರ್ ಹಾಕಿ ಕಸಬರಿಗಿಂದ ಹುಡುಕ್ಬೇಕು. ಅಂದ್ರೆ ಮ ಅದು ಹೈಗ್ರೋಸ್ಕೋಪಿ ಅಬ್ಸಾರ್ಬ್ ಮಾಡ್ಕೊತದೆ ಲೈಮ್ ಪೌಡರ್. ತೆಗೆದು ಮಾಡಿ ಅಲ್ಲಿ ಡಾಂಬರ್ ಹಾಕಿ ರೋಡು ರೋಡ್ ರೋಡ್ ಹತ್ತೀವಿ, ರೋಡ್ ರೋಡರೇ ಆಗವಲ್ತು. ಏನು ಮಾಡಬೇಕು ಅದು ವೈಬ್ರೇಟರ್ ಕಳಿಸ್ತೀವಿ, ವೈಬ್ರೇಟರು ಫೇಲ್ ಆಯ್ತು. ಏನು ಮಾಡ ಅಂದ್ರೆ why see leadership ಕ್ವಾಲಿಟಿಯಲ್ಲಿ I am telling you, ಎಲ್ಲ ಫೇಲು.
S S
ಹಿಂಗೆ ಫೇಲ್ ಇದ್ದಾಗ ನಾನು ಅಂದೆ I use my brain, you we hand compact ಮಾಡೋಣ, ದುರ್ಮಿಟ್ ತರಿಸ್ರಿ. ಆಮೇಲೆ ದುರ್ಮಿಟ್ ಬಿಡೋದು ಹತ್ಕೊಂಡು ಕೂಡ್ತದೆ. ಬಕೆಟ್ ತರಿಸ್ರಿ, ಬಕೆಟ್ನೊಳಗೆ ನೀರು ತುಂಬಿದೀವಿ, ಎಂಟು ಬಕೆಟ್ ಆ ಕಡೆ ಎಂಟು ಬಕೆಟು, ಒಮ್ಮೆ ನೀರಿನಾಗ ಎತ್ತೋದು, ಒಂದು ಡಾಂಬರಿಗೆ ಕುಟ್ಟೋದು.
ಕೊಟ್ಟು
ಹ್ಯಾಂಡ್ ಕಾಂಪ್ಯಾಕ್ಷನ್ ಮಾಡಿ ರೋಡ್ ಮಾಡಿದ್ದೀವಿ.
ಗುಡ್.
ಆಮೇಲೆ ರೋಡ್ ಆಯ್ತು ಹಿಂಗೆ ಎಲ್ಲ ಕಡೆ. Once it is a training, ಒಮ್ಮೆ ಓರಿಯೆಂಟೇಷನ್ ರೀ. ಒಮ್ಮೆ ಅವರಿಗೆ ಟ್ರೂಪ್ಸ್ ಟ್ರೈನಿಂಗ್ ಕೊಟ್ಟರು ಲೇಬರ್ ಅಂತೂ ಲೋಕಲ್ ಲೇಬರ್ ತಗೋತಿದ್ದೀವಿ. ಹಿಂಗೆ ಮಾಡಿ ಎಲ್ಲೇನಾದ್ರು ಜನಪದ ಹೋಗ್ಬೇಕಾಗಿತ್ತಲ್ಲ, ಅಲ್ಲೇ ಜೀಪ್ ಹೋಗ್ತಿದ್ದಲ್ಲ, ಓನ್ಲಿ ಕಚ್ಚರ್ ಅಂತೀವಿ, ಈ ಸಣ್ಣ ಕುದುರೆ ಇರ್ತಾವಲ್ಲ ಅವು ಸಾಮಾನವರು, ಅವು ಹೋಗ್ತಿದ್ದವು.
ಹ್ಞೂ ಹ್ಞೂ
ನಾವು I improved that especially curve ಅದು ಒಂದು. ಆಮೇಲೆ ನಾನು ರಿಪೋರ್ಟ್ ಮಾಡಿದೆ, ಎಲ್ಲರೂ ಮೇಜರುಗಳು ಆರು ತಿಂಗಳ ನಾವು ಹದಿನೈದು ದಿವಸ ಮುಗಿಸ್ಬಿಟ್ಟಿದ್ದೆ. ನಾಳೆ ಮಾಡೇನ್ರಿ ಅಂದೆ. ಅಲಾವಿನ ಬಂದ ನಮ್ಮ ಬಾಸ್ ಬಂದ ಬರ್ರ ಅಂತ ಮೇಲೆ ತನಕ ಹೋದ. ಅರೆ I will call general, ಜನರನ್ನು ಕರೆಸ, ಅವನು ಹೋದ. ಅಲ್ಲ ನನ್ನ ಕಡೆ ನೋಡ್ಕೋದ್ನೆ ಅಂತ ಅಲ್ಲಿದ್ದರು. ಆಮೇಲೆ I became a so famous with my boss. They say no, you will not go, <laughs> you will be my adviser ಅಂತ ಕೂತ್ಬಿಟ್ಟ. ಅಂದರೆ that is how I picked up in the army.
Correct.
They said no no, you will continue. So I became a design officer in the fightings of the ಎಲ್ಲಾನು. But I was doing both engineering as well a tactical.
ಹ್ಞೂ ಹ್ಞೂ
Tactical ಅಂದರೆ ಆಪ್ರೇಷನ್ನು. ಆಪ್ರೇಷನ್ ಇರ್ತದೆ ರೀ. ಈಗ ಅವರು ಚೈನೀಸ್ದವರು ಅಗ್ರೆಷನ್ ಮಾಡಿದ್ರು ಅಂತ ಕೊಡ್ರಿ, there are two three things air engineers doing. One is a fortification ಅಂತೀವಿ. ಫಾರ್ಟಿಫಿಕೇಷನ್ ಅಂದರೆ ಯಾವ ನಮ್ಮ ಸೋಲ್ಜರ್ಸ್ ಕೆಲಸ ಮಾಡ್ತಾರೆ, ಅವ್ರಿಗೇನು ಧೋಕಾ ಆಗಬಾರ್ದು.
ಹ್ಞೂ
ಈಗ ಬಂಕರ್ ಬೇಕು, ಬಂಕರ್ ನಾವು ಅವರಿಗೆ ಡಿಸೈನ್ ಹಾಕಿ ಕೊಡಬೇಕು. ಬಂಕರ್ದೊಳಗೆ ಹಿಂಗೆ ಇರಬೇಕಲ್ಲ, ಕ್ವಿಕ್ ಹೆಂಗೆ ಆಗ್ಬೋದು ಅದನ್ನು ಪ್ಲ್ಯಾನ್ ಮಾಡಿಕೊಡ್ಬೇಕು.
ಬಂಕರ್ ನಿರ್ಮಾಣ ಮಾಡುವಂಥ ಜವಾಬ್ದಾರಿ ನಿಮಗೆ ಇತ್ತು.
ಅಲ್ಲೇ ನಮ್ಮದು ಗೈಡೆನ್ಸು ಮಾಡೋರು
ಬೇರೆ ಬೇರೆ ಒಟ್ಟು ನಿಮ್ಮ ನೀ ನಿಮ್ಮ ನೇತೃತ್ವದೊಳಗೇನೆ ಬಂಕರ್.
ಹಾಂ, ನಮ್ಮ ನೇತೃತ್ವದೊಳಗೆ ಅವರಿಗೆ ಡಿಸೈನ್ ಹಾಕಿ ಹಿಂಗೆ ಮಾಡ್ರಪ್ಪ, ಹಿಂಗೆ ಹಿಂಗೆ ಅದು ಸೋಲ್ಜರ್ಸ್ should construct, ಅವರಿಗೆ ಓರಿಯಂಟೇಷನು ಟ್ರೈನಿಂಗ್ ಕೊಡಬೇಕು.
okay.
ಆ ಬಂಕರ್ ಅಲ್ಲೇ ಅಂದರೆ ಅಗೇನ್ಸ್ಟ್ the China bunker ಎಲ್ಲ ಅವರಿಗೆ ಡಿಸ್ಟರ್ಬ್ ಆಗ್ತದೆ ಅಂತ ಬೇಡ, ಬಂಕರ್ ಮಾಡ್ಬೇಕು ಅಂತ ಹೀಗೆಲ್ಲ ಟ್ರೈನಿಂಗ್ ಕೊಟ್ಟು ಇದನ್ನು ಮಾಡಿ. ಆಮೇಲೆ ಮೈನ್ ಲೇಯಿಂಗ್ ಅಂತೀವಿ, ಅಂದರೆ ಡಿನಾಯಲ್ ಅದು. ಈಗ ಅವ್ರು ಬಂದ್ರೆ ಮೈನ್ಸ್ ಹಾಕ್ತೀವಿ, ಲ್ಯಾಂಡ್ ಮೈನ್ಸು, ಟ್ಯಾಂಕ್ ಮೈನ್ಸು ಎರಡೂ ಹಾಕ್ತೀವಿ, ಆ್ಯಂಟಿ ಪರ್ಸನ್ ಆ್ಯಂಟಿ ಟ್ಯಾಂಕು.
ಹ್ಞೂ
ಆಮೇಲೆ ಬ್ರಿಡ್ಜ್ ಇದ್ದರೆ ಡಿಮಾಲಿಷ್ ಮಾಡಬೇಕಾಗ್ತದೆ, ಅದಕ್ಕೆ ಹೆಂಗೆ ಡಿಮಾಲಿಷ್ ಮಾಡಬೇಕು, ಇವೆಲ್ಲ ಟ್ರೈನಿಂಗು ಏನು ರೀ ಮಾಡಿ ಎಲ್ಲ ತಯಾರಿ ಮಾಡಿಸಿದೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಸಿವಿಲ್ ಆಯಿತು, ಇದು ಕೊಂಬ್ಯಾಟ್ ಇಂಜಿನಿಯರಿಂಗ್ ಅಂತಾರೆ ಇದಕ್ಕೆ.
ಹ್ಞೂ ಬ್ರಿಡ್ಜ್ ಮಾಡುವಂಥದ್ದು
ಅದು ಆ ಬ್ರಿಡ್ಜು ಮತ್ತು ಲ್ಯಾಂಡ್ ಮೈನ್ಸು, ಬಂಕರ್ಸು ಇವೆಲ್ಲ ಕೊಂಬ್ಯಾಟ್ ಇಂಜಿನಿಯರಿಂಗು.
ಅವನ್ನೆಲ್ಲ ಅವನ್ನೆಲ್ಲ okay okay okay
ನಾವೇನದ ಉಳಿದೇನದ ನೋಡ್ರಿ, ಅದು ಸಿವಿಲ್ ಇಂಜಿನಿಯರಿಂಗು. ಬ್ರಿಡ್ಜ್ ಅಂದರೆ ಈ ಸಿವಿಲ್ ಬ್ರಿಡ್ಜ್ ಬೇರೆ, ಆರ್ಮಿ ಬ್ರಿಡ್ಜ್ ಬೇರೆ.
army beach ಬೇರೆ.
ಇದು what I spoke culvert is a civil culvert.
Okay okay
ಈಗ ನಾವೇನು ಮಾಡ್ತೀವಿ, ಆರ್ಮಿ ಕಲ್ವರ್ಟ್ ಅಂತ ಇರೋದಿಲ್ಲ, army bridge only, there is no culvert. So ಯಾಕಂದರೆ ಪೈಪ್ ನಾರ್ಮಲಿ ಇರುವುದಿಲ್ಲ ನಮ್ಮಲ್ಲೇ, ಬ್ರಿಡ್ಜ್ ಮಾಡ್ತಾರೆ, ಆಟೋಮೆಟಿಕ್ ಇಕ್ವಿಪ್ಮೆಂಟ್ ಇದ್ದರೆ ಲಾಂಚ್ ಮಾಡಿಬಿಡ್ತೀವಿ, ಬ್ರಿಡ್ಜ್ ಕೊಡ್ತೀವಿ ಅದು. ಹೀಗಾಗಿ ಆಮೇಲೆ ಏನಾಗ್ತದೆ, so I became famous. ಅದೇ ಟೈಮಿಗೆ ಬಿಡಿ ಸಿಕ್ಸ್ಟಿ ಸೆವೆನ್ ಚೈನೀಸ್ ದಾಳಿ ಬಂತು.
ಓಕೆ.
ನಸುಲಾದ ನಮ್ಮ ಇಂಜಿನಿಯರ್ಸು ಕೂತಿದ್ರು ಎರಡು, ಇವರು ಬಂದು ಚೈನೀಸ್ ಬಂದು ನಮ್ಮ ಇಂಜಿನಿಯರ್ಸ್ ಮೇಲೆ ಅಂದ್ರೆ ಬಾರ್ಡ್ ವೈರ್ ಫೆನ್ಸಿಂಗ್ ಮಾಡ್ಲಿಕ್ಕತ್ತಿದ್ರು ನಸುಲಾದೊಳಗೆ.
ಹ್ಞೂ
ಬ ನಿತ್ಯ ಓಡಾಡೋದು ಬೇಡ, ನೀವು ನೀವು ಕ್ರಾಸ್ ಮಾಡಿಬೇಡ್ರಿ, ನಾವು ಕ್ರಾಸ್ ಮಾಡೋ ಅಂತ ತಗೊಂಡು ಇವರು ಚೈನೀಸ್ ಬಂದು ಅಬ್ಜೆಕ್ಷನ್ ಮಾಡ್ಲಿಕ್ಕತ್ತು. ಅಷ್ಟೇ ಅಲ್ಲ, ಹೊಡಿಲಿಕ್ಕತ್ತರು ಹೊಡಿಲಿಕ್ಕತ್ತರು ಇವರು ಹೊಡೆದ್ರು.
ಹ್ಞೂ ಹ್ಞೂ
ಅದು ಅದು ಚಾಲು ಆತ್ರಪ್ಪ. ಇದು ಈಗ ಮೊನ್ನೆ ಚೈನಾದ ಇದ್ರೊಳಗೆ ಆಗಿತ್ತಲ್ಲ, ಈಸ್ಟ್ ಈಸ್ಟ್ ಲಡಾಖದೊಳಗೆ ಹಂಗೆ ಆಗೋಣ.
ಆ ರೀತಿ.
ನಮ್ಮ ಮುಂದೆ ಏನು ಮಾಡಬೇಕು ಅಂದ್ರೆ ಅದಕ್ಕೆ ಬಂಕರ್ ಶಬ್ದ ಹೇಳಿದ್ರೆ ನಮ್ಮಲ್ಲಿ ಆಪರೇಷನ್ ಪೋಸ್ಟ್ ಅಂತ ಒ ಪಿ ಅಂತಾರೆ.
ಓಕೆ.
ನಮ್ಮಲ್ಲಿ ಏನದ ರೀ, ಆ ನಥುಲಾದೊಳಗೆ ಹೈಯೆಸ್ಟ್ ಬಂದು ಪೀಕ್ ಇತ್ತು, ಅಲ್ಲಿ we made A bunker. ಏನು ಇವನ್ ದಾಳಿ ಮಾಡಿದ್ರು, ಆರ್ಟಿಲರಿ ಶೆಲ್ಲು ಬೇಕಾದ ಹಾಕಿದ್ರು, splinter should nots, we made perfect bunker there.
Bunker ಎದ್ರಲ್ಲಿ ಎದ್ರಲ್ಲಿ ಮಾಡ್ತಿದ್ರಿ ನೀವು ಬಂಕರ್?
ಏನು ರೀ, ಇಲ್ಲ ಕಲ್ಲಿಂದನೇ ಏನು ಲೋಕಲ್ ಲೆವೆಲ್ ಬಟ್ ಇದು ಆರ್ಮಿ ಒಳಗೆ ಇಂಜಿನಿಯರ್ ಅಂದ್ರೆ ಇಂಪ್ರೊವೈಸೇಷನ್ ವರ್ಡು, ಏನು ಮಟೀರಿಯಲ್ ಅವ ಅದ್ರೊಳಗೆ ಕ್ರಿಯೇಟ್ ಮಾಡಿರಿ, ಕ್ರಿಯೇಟ್ ಮಾಡಿ ಇದು ಹಿಂಗಿರ್ಬೇಕಲ್ಲ, ಸೇಫ್ ಇರಬೇಕು.
ಅಲ್ಲಿಂದ ಅಷ್ಟೇ. ಓಕೆ, ಅದರಲ್ಲೇ ಮಾಡಬೇಕು. ಓಕೆ ಓಕೆ, ಸೇಫ್ ಇರಬೇಕು.
That is two aspect.
Yes yes yes.
So ನಮಗೇನು ಮಟೀರಿಯಲ್ ಅವೈಲೇಬಲ್ ಅದರೊಳಗೆ ಬಂಕರ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದರೊಳಗೆ ಒಬ್ಬ ಒಂದು ಆಫೀಸರ್, ಆರ್ಟಿಲರಿ ಆಫೀಸರ, ಅವನ್ ಅವಗೇನಾದ್ರು ಓರಿಯೆಂಟೇಷನ್ ಕೊಡ್ತಾನೆ, ಅದ ಟಾರ್ಗೆಟ್ ಐಡೆಂಟಿಫಿಕೇಷನ್ನು, ಎಲ್ಲಿ ಫೈರಿಂಗ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಇಂಥದ್ರೊಳಗೆ ಎಸ್ಪನಾಜ್ ಇರ್ತಾವೆ ಮಕ್ಕಳು, ಎನ್ಮಿ. ನಮ್ಮ ಲೇಬರ್ದೊಳಗೆ ಒಬ್ಬ ಚೈನೀಸ್ ಒಬ್ಬ ಲೇಬರ್ ಇದ್ದ.
ಹ್ಞೂ ಹ್ಞೂ
ಆ ಮಗ ಅವನು ಅವ ಅವರ ಆಫೀಸರೇ. ಅವ ಮಗ ನಾವು ಎಕ್ಸಾಕ್ಟ್ಲಿ ಡೈರೆಕ್ಷನ್ ನಮ್ಮ ಚಾಲು ಆಯ್ತು, ಒಬ್ರಿಗೊಬ್ಬರು ಗುಂಡು ಹಾಕೋದು.
ಇದು ಇದು ಹಿಂಗಲ್ಲ, ಆರ್ಟಿಲರಿ ಫೈರಿಂಗ್.
ಓಕೆ ಓಕೆ ಹಾಂ.
ನಮ್ದು ಆರ್ಟಿ ಫೈರಿಂಗ್, ಅವ್ರ ಆರ್ಟಿ ಫೈರಿಂಗು. ಅವ್ನು ಪರ್ಫೆಕ್ಟ್ ನಮ್ಮ ಮೇಲೆ ಬೀಳಿಕತ್ತೀವಿ ಅಲ್ಲ. ಇವನಿಗೆ ಹೆಂಗೆ ನೋಡೋದು, ನಮ್ಮೊಬ್ಬ ಜೆ ಸಿ ಇದ್ದ ಇಂಜಿನಿಯರು, ಅವ್ನು ಪತ್ತೆ ಹಚ್ಚದ ಮಗ, ಈ ಮಗ ಮಾಡ್ಲಿಕ್ಕತ್ತಾನಂತ. ಅವ್ನು ಹಿಡಿದೀವಿ, ಹೊಡೆದೀವಿ. ಅಷ್ಟೊತ್ತಿಗೆ ಅವ್ನು ಬಂದ್ ಮಾಡಿಬಿಟ್ಟಿವಿ. ನಮ್ಮ ಒ ಪಿ ಏನದು ಪರ್ಫೆಕ್ಟ್ ಹೇಳು. You may not believe, sixty ಶೆಲ್ಗಳು ಹಿಂಗೆ ಚೈನೀಸನ್ನು ಹೊಡೆದಿವಲ್ರಿ, Chinese did not wake up.
ನೀವು ಅಲ್ಲೇ ಇದ್ರಿ ಅವಾಗ?
ನಾನು ಮತ್ತು ನಾನು ಹೇಳಿದ್ನಲ್ಲ, ಜಲಪುರ ಪೋಸ್ಟಿಂಗ್ ಇದ್ದೆ. ಅವರು ನಥುಲ ಜಲಪುರ, ನಂದು ಜಲಪುರ ಆಕ್ಸಿತ್ತು, ಅವ್ರದ್ದು ನಥುಲ ಆಕ್ಸಿತ್ತು.
ಓಕೆ.
ನನಗೆ ಜಲಪುರ ಲೈನ್ರೊಳಗೆ ನನಗೆ ರೆಸ್ಪಾನ್ಸಿಬಿಲಿಟಿ ಇತ್ತು. ಡಿನಾಯಲ್ಲು ಅವ್ರು ಬಂದ್ರಂತ ಕೊಡ್ರಿ, ಈ ಕಡೆಯಿಂದ ಬಂದರು ಆ ಕಡೆ. ಹೇಳಿದ್ನಲ್ಲ, ನಾವೇನು ಕಲ್ವರ್ಟ್ ಏನು ಮಾಡಿದ್ದೆ access, that was going to Jelep La.
ಓ ಹೋ ಹೋ.
ಆ ಎಕ್ಸಸ್ಸಿಂದ ಚೈನೀಸ್ ಬರ್ಬೋದಲ್ಲ.
ಹ್ಞೂ
ನಮ್ಮ ಮೈನ್ ಅಲ್ಲಿ ಅಲ್ಲಿ ಜನ ಟ್ರೂಪ್ಸ್ ಇದ್ರು ಮೇಲೆ, ನಮ್ದು ಇದ್ದೇ ಇರ್ತದೆ ಬೌಂಡ್ರದೊಳಗೆ ಅಂದ ಅದ ಅದು ಹಿಲಿ ಒಳಗೆ ಒಂದು ಎರಡು ಮೈನ್ಸ್ ಎಲ್ಲ ಹಾಕಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಹ್ಞೂ
ಅದ್ರೊಳಗೆ ಕ್ರಾಸ್ ಮಾಡಿ ಬರಬಾರ್ದಂತ ನಮ್ಮದು ಯೂನಿಟೇ ಶಿಫ್ಟ್ ಆಯ್ತು ಅಹಮದಾಬಾದಕ್ಕೆ.
ಹ್ಞೂ ಹ್ಞೂ
So we became a the Rajasthan ಬಾರ್ಡ್ರಿಗೆ ಬಂದೀವಿ.
ಹ್ಞೂ ಹ್ಞೂ ಹ್ಞೂ
So here I was start new new environment. So since I was design planning officer ಇದೆ, ಇಲ್ಲೆಲ್ಲ ಕಡೆ ಹೋಗಿ ಬಾರ್ಡರ್ದಾಗ ಹೋಗಿ ಬರಬೇಕು, ಏನೇನು ಪ್ಲ್ಯಾನ್ ಮಾಡಬೇಕು ಮಾಡ್ತಿದ್ದೀವಿ. ಆಮೇಲೆ ನಮಗೆ there was a problem of the Kori Kori Creek ಅಂತದ, ಸಮುದ್ರದಿಂದ ಒತ್ತ ಬರ್ತದೆ ಏನು ರೀ ನಮ್ಮ ಇಂಡಿಯಾದೊಳಗೆ, ರಾಣ ಆಫ್ ಕಚ್ದೊಳಗೆ ಏನಾಗ್ತದೆ ಅಲ್ಲಿ ರಾಣ ಆಫ್ ಕಚ್ದೊಳಗೆ ಅಂದ್ರೆ there is a sinking sand ಅಂತಾರೆ.
ಹ್ಞೂ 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 ಹ್ಞೂ
ನೀವು ಯಾರೇ ಅದ್ರೊಳಗೆ ಕಾಲಿಟ್ಟರೆ ಒಳಗೆ ಹೋಗ್ತೀರಿ, ಸಿಂಕಿಂಗ್ ಸ್ಯಾಂಡ್.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಕಳ್ಳು ಉಸಕ್ ಅಂತಾರಲ್ರಿ,
ಹಾಂ, ಆ ರೀತಿ. ಓಕೆ.
ಸಸಿ ಅಂತಾರೆ, ಅದ್ರೊಳಗೆ ಹೋದ ನಾವು ಹೋದ ಹೋದವನು ಒಳಗೆ ಹೋದೆ ಅದು ಮ್ಯಾಲೆ ಬರ್ಲಿಕ್ಕೆ ಬರೋದು, ಯಾಕಂದ್ರೆ ರೆಸಿಸ್ಟೆನ್ಸೇ ಇರೋದಿಲ್ಲಲ್ಲ ಅದಕ್ಕೆ.
ಹೌದು.
ಸೊ ಅಂಥದ್ದಿತ್ತು. ಅದಕ್ಕೆ ನಮ್ಮವ್ರೇನಂದರು ಅವಾಗ ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಸಿಕ್ಸ್ಟಿ ಮುಗಿದ ಮುಂದೆ ಆ್ಯಂಟಿಸಿಪೇಷನ್ ಮಾಡಬೇಕಲ್ಲ, we are no fighting troops ಈಗ, ಅವಾಗ part of the regiment. So ಅಲ್ಲಿ ನನಗೇನು ಟಾಸ್ಕ್ ಕೊಟ್ಟರು, ನೀವು ಟ್ರಾಫಿಕಬಿಲಿಟಿ ಸ್ಟಡಿ ಮಾಡಿ ಬಾ ಅಂದರು. ಎಲ್ಲೇ ರಾಣ ಕಚ್ದೊಳಗೆ ಇದು ವಾಸ್ಟ್ ಏರಿಯಾ, ಎಲ್ಲಂತ ಹೋಗ್ತಾರೆ. ನಾನು ಏನು ರೀ ಸರ್, ವಾಸ್ಟ್ ಏರಿಯಾದ ಎಲ್ಲಂತ ಪತ್ತೆ ಹಚ್ಬೇಕು, ಇಲ್ಲ ಅಂದೆ. ಏನು ಮಾಡಬೇಕು ಅಂತಂದೆ, ಏರಿಯಲ್ ಸರ್ವೆ ಮಾಡ್ಬೇಕಂದೆ. ಏನು ತರ್ಸಂತು ಹೆಲಿಕಾಪ್ಟರ್ ನನ್ನೇ ಡಿಟೇನ್ ಮಾಡಿದ್ರು, ಹೆಲಿಕಾಪ್ಟರ್ ನೀನು ಕೊಡ್ತೀನಿ ಸರ್. ಮತ್ತು ನಾನು I started doing the ಹೆಲಿಕಾಪ್ಟರ್ದೊಳಗೆ ಕೂತು ಸರ್ವೆ ಮಾಡೋದು.
ಓಕೆ.
ಏನು ಇನ್ಸ್ಟ್ರೂಮೆಂಟ್ ಇಲ್ಲ, ಏನಿಲ್ಲ. See, you have to improvise thinking.
ಹ್ಞೂ
ಮತ್ತೇನು ಮಾಡಿದ್ದೀವಿ, ನೀರು ಡೆಪ್ತ್ ನೋಡಿ ನೋಡಿ ಕಲರ್ ಚೇಂಜ್ ಆಗ್ತದೆ. ನೀವು when you observe from top, ಈಗ ನೀವು ಒಂದೊಂದು ಕಲರ್ ಬೇರೆ ಬೇರೆ ಕೊಟ್ಕೊತ ಹೋಗ್ತದೆ ಡೆಪ್ತಿಗೆ. ಸೊ ಒಳಗೆ ನಾವು ಸ್ವಲ್ಪ ಇಲ್ಲಿ ಮಾಡಿ ನೋಡಿದೀವಿ ಯಾವ ಡೆಪ್ತಿಗೆ ಯಾವ ಕಲರ್ ಬರ್ತದಂತ. ಸೊ ಕಡೆಗೆ ಏನು ಮಾಡಿದ್ವಿ, will only identify colour, ಅದರಿಂದ ಡೆಪ್ತ್ ಅಪ್ರಾಕ್ಸಿಮೇಟ್ ಗೊತ್ತಾಗ್ತದೆ ಎಲ್ಲಿ ನೀರು ಬರ್ತದೆ, ಎಲ್ಲಿ ತನಕ ಬರ್ತದೆ.
ಹ್ಞೂ
ಆ ಡೆಪ್ತ್ ನೀರು ಬಂತು ಸಮುದ್ರದೊಳಗೇನು ಯಾವಾಗಲೂ ಒಂದೇ ಲೆವೆಲ್ ಇರೋದಲ್ಲ, ಟೈಡ್ಸ್ ಬರ್ತಾವೆ, ವೇವ್ ಹೈ ಟೈಡ್ ಬಂದರೆ ಇಲ್ಲೇನಾಗ್ತದೆ, ಎಲ್ಲಿ ಎಲ್ಲಿ ತನಕ ಬರ್ಬೋದು, ಈ ನೀರು ಇಫೆಕ್ಟ್ ಎಷ್ಟಾಗ್ತದೆ, ಅದೆಲ್ಲ ಮಾಡಿದೀವಿ.
ವೇರಿಯೇಷನ್ ಆಗ್ತಾ ಇದೆ. ಎಸ್.
ಅದು ಒಂದು ದೊಡ್ಡ ಎಕ್ಸ್ಪೀರಿಯನ್ಸೇ. ಈಚ್ ಟೈಮು ಟ್ರೈನಿಂಗ್ ಪೈಲಟ್ಸ್ ಬರ್ತಿದ್ರು, ಅಂದ್ರೆ ಅವ್ರಿಗೂ ಟ್ರೈನಿಂಗ್ ಕೊಡಬೇಕಲ್ಲ, ಹೆಲಿಕಾಪ್ಟರ್ ಟ್ರೈನಿಂಗು. ಅವ್ನು ಬರಬೇಕು, ಅವ್ನ ಮಗ ಓಡಾಡಬೇಕು. ಏ ಏನು ಏ ತೆಳಗೆ ನೋ ನೋ ಫ್ಲೈ ಮಾಡಂತೆ ನನಗೆ ಆಗೋದಪ್ಪ, ನೀರಿಂದ ರಿಫ್ಲೆಕ್ಷನ್ ಬರಲಿ ಅನ್ಬೇಕು.
ಹ್ಞೂ
ಅವ ಗ ಕಡೆಗೆ ಇಲ್ವೋ, ನೀವು ಒಂದೇ ಲೆವೆಲ್ ಫ್ಲೈ ಮಾಡಿದ್ರೆ ನನಗೆ ಗೊತ್ತಾಗ್ತದೆ, ನೀವು ಬೇರೆ ಬೇರೆ ಮಾಡಿದ್ರೆ ನಾ ಹೆಂಗೆ ರಿಕಗ್ನೈಸ್ ಮಾಡಲಿ ನೀರಿಂದು? ಒನ್ ಯಾವ ಟು ಫ್ಲೈ. ಕಡೆಗೆ ಒಬ್ಬ ಸ್ವಲ್ಪ ಬೆಟರ್ ಪೈಲಟನ್ನು ಕೊಟ್ಟರು, ಥರ್ಡ್ ಸಾರ್ಟಿ ಕೊಟ್ಟಾಗ ಅವ ಮೇಂಟೈನ್ ಮಾಡಿದ. ಇನ್ನೇನು ತಪ್ಪು ಮಾಡಿದ ಅವ ಅಂದ್ರೆ ನಮ್ಮ ತಪ್ಪಲ್ಲ, ಅದು ಪಾಕಿಸ್ತಾನದವ್ರು ಡೂಪ್ಲಿಕೇಟ್ ಮಾಡಿದ್ರು. ಬಿಗಲ್ ಸಿಸ್ಟಮ್ ಅಂತಾರೆ, ನಮಗೆ ಸಿಗ್ನಲ್ ಕೊಡ್ತಿರ್ತದೆ ಬಿಪ್ ಬಿಪ್ ಅಂತ, ಅದ್ರ ಮೇಲೆ ಫ್ಲೈ ಮಾಡ್ತಿರ್ತಾನೆ ಅವ.
ಹ್ಞೂ ಹ್ಞೂ
ಈಗಿನ ಕತೆ ರಡಾರ್ ಗಿಡಾರ್ ಇದ್ದಿದ್ದಿಲ್ಲ ಅವಾಗ, ಡಿಫ್ರೆಂಟ್ ಸಿಸ್ಟಮ್.
ಇರಲಿಲ್ಲ ಅವಾಗ.
ಅದ್ರ ಮೇಲೆ ಅವ ಅವ ಡೂಪ್ಲಿಕೇಟ್ ಮಾಡಿದ್ದ ಅಲ್ಲಿ ಅವರು ಪಾಕಿಸ್ತಾನದವರು.
ಪಾಕಿಸ್ತಾನ ಬಾರ್ಡ್ರದು.
So we are being directed to Pakistan.
Okay.
ಅವ್ರು ಡ್ರಿಫ್ಟ್ ಆಗ್ಲಿಕ್ಕತ್ತು ನಮ್ಮದು. ನಾರೇ ಸ್ಟಡಿ ಮಾಡವ, ಏ ನೀ ಬೇರೆ ಕಡೆ ಹೊಂಟಿವೋ ಅಂದ. ಏ ನಾನು ಬರೋಬ್ಬರಿ ಅದಂದೆ, ಸಾರಿ ಅಂದೆ. ಇಬ್ಬರು ಪಿ ಒ ಡಬ್ಲ್ಯೂ ಆಗ್ತೀವಿ ನಾವಿಬ್ಬರು, ಖತಮ್ ಅವ್ರ ಕೈಯಾಗ ಹೋಗ್ತೀವಿ ನೋಡಪ್ಪ, ಬ್ಯಾಡ ಅಂದೆ. ಏನು ಮಾಡೋಣ, ಇಳಿತೀನಿ ಅಂದ. ಬೇಡ ಅಂದೆ, ಸಿಂಕಿಂಗ್ ಸ್ಯಾಂಡು ಮಗನೇ, ಹೆಲಿಕಾಪ್ಟ್ರು ನಾವು ಕೂಡ ಹೋಗ್ತೀವಿ, ಬೇಡ ಬೇಡ, ಹಿಂಗೆ ಮಾಡೋ, ಒನ್ ಏಯ್ಟಿ ಡಿಗ್ರಿ ಹಾಕ್ಬಿಡು, will be somewhere in India.
ಚಿಕ್ಕೋತಿ.
So return ಮಾಡಿದ್ವಿ. Some luckily we went to Jamnagar ಬಂತು. Then he made an observation, landed back at Bhuj. Bhuj ಈಗ ಈಗ ನೀವು ಕೇಳಿರ್ಬೇಕಲ್ಲ, ಭುಜ್ ಬಾಜು ನಾಲಿ ಅಂತದ, ಅಲ್ಲೇ ನಮ್ಮದು ಇದು ಅದ ಏರ್ಫೋರ್ಸದ್ದು ಟಿಪ್ ಅದ.
ಬುಜ್ಜಿ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದು ಇಳಿದೀವಿ. ಅಲ್ಲೆಲ್ಲ ಸಿವಿಲ್, ಅವಾಗ ಮಿಲ್ಟ್ರಿ ಅವ್ರು ಇದ್ದಿದ್ದು. ಅವ ಸಿವಿಲ್ ಏನ ಬಂದ ಬೈಲಿಕ್ಕತ್ತ ನಾವು ಸಿಕ್ಕಾಪಟ್ಟೆ, ಯಾಕೋ ನಾನು ಶಂಕ ಹೊಡಿಲಿಕ್ಕತ್ತಿ, ನೀವು ಬೇರೆ ಕಡೆ ಹೊಂಟಿರಿ ಅಂತ ಮಕ್ಕಳು ನೀವು ಕೇಳಿ ಪೈಲಟ್ಗೆ ನಾವು ಅದೇ ಆಗೋದಪ್ಪ ಅಂದ್ರೆ that was my worst experience my life in the against the border.
experience.